ಭಾರತವು ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿದೆ. ಹೀಗಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪುನರುಚ್ಚರಿಸಿದ್ದಾರೆ. ಭಾರತವು ತನ್ನ ರಷ್ಯಾದ ತೈಲ ಖರೀದಿಯನ್ನ ಕಡಿತಗೊಳಿಸ್ತಾ ಇದೆ. ವರ್ಷಾಂತ್ಯದ ವೇಳೆಗೆ ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸುವುದಾಗಿ ಭಾರತ ಭರವಸೆಯನ್ನ ನೀಡಿದೆ. ಈ ಪ್ರಕ್ರಿಯೆಗೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ ಅಂತ ಹೇಳಿದರು. ಇದರ ನಡುವೆ ಟ್ರಂಪ್ ಹೇಳಿಕೆಗಳನ್ನ ಭಾರತ ನಿರಂತರವಾಗಿ ತಿರಸ್ಕರಿಸ್ತಾ ಬಂದಿದೆ. ಅಲ್ಲದೆ ನಮ್ಮ ಇಂಧನ ನೀತಿಯು ಸ್ವತಂತ್ರವಾಗಿ ಉಳಿದಿದೆ. ಕಚ್ಚಾ ತೈಲ ಆಮದಿನ ಬಗ್ಗೆ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ಗಮನದಲ್ಲಿಟ್ಟುಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರ ಒತ್ತಿ ಹೇಳಿದೆ. ರಷ್ಯಾದಿಂದ ನಾವು ತೈಲವನ್ನ ಖರೀದಿ ಮಾಡ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇತ್ತು. ಇಲ್ಲಿ ಕೂಡ ಭಾರತದಲ್ಲಿ ಅದರ ಬೆಲೆವನ್ನು ಕೂಡ ಏರಿಕೆ ಮಾಡ್ಲಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ರಷ್ಯಾದಿಂದನೇ ಕಡಿಮೆ ಬೆಲೆಯಲ್ಲಿ ಆ ಒಂದು ತೆಗೆದುಕೊಳ್ತಾ ಇರೋದ್ರಿಂದ ಇಲ್ಲಿ ಕೂಡ ಏರಿಕೆ ಆಗ್ತಾ ಇಲ್ಲ. ಇದನ್ನ ಸಹಿಸ್ಕೊಳ್ತಾ ಇಲ್ಲ ಟ್ರಂಪ್. ಎಲ್ಲಿ ಭಾರತ ಮತ್ತು ರಷ್ಯಾ ಚೆನ್ನಾಗಾಗ್ಬಿಡುತ್ತಾ ಅಂತೇಳಿ ಟ್ರಂಪ್ ಕೂಡ ಕೆಂಗಣ್ಣನೇ ಇಟ್ಕೊಂಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪುನರುಚ್ಚಾರವನ್ನ ಮಾಡಿದ್ದಾರೆ. ವರ್ಷಾಂತ್ಯದ ವೇಳೆಗೆ ಸಂಪೂರ್ಣವಾಗಿ ನಿಲ್ಲಿಸಲಿದೆ. ರಷ್ಯಾದಿಂದ ಯಾವಾಗಲೂ ಕೂಡ ನಾವು ಈ ತೈಲ ವಸ್ತುಗಳನ್ನ ಖರೀದಿ ಮಾಡ್ತಾ ಇವೆ. ಅವ್ರು ಆದ್ರೆ ಟ್ರಂಪ್ ಹೇಳಿದ್ರು ಬೇಡ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡ್ಕೊಳ್ಳೋದು ಅಂತ ಹೇಳಿ ಕೂಡ ಹೇಳಿದ್ರು. ಯಾವಾಗ ಪ್ರಧಾನಿ ನರೇಂದ್ರ ಮೋದಿ ಅವರು ಇಲ್ಲ ನಾವು ರಷ್ಯಾದಿಂದಲೇ ತೈಲವನ್ನ ಖರೀದಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು, ಕೆಂಗಣ್ಣಿಗೆ ಗುರಿ ಆಯ್ತು. ಒಂದು ಕಡೆ ನೋಡಿದ್ರೆ ಟ್ರಂಪ್ ಎಲ್ಲಾದ್ರ ಮೇಲೂ ಕೂಡ ಒಂದು ಸುಂಕವನ್ನ ಜಾಸ್ತಿ ಮಾಡ್ತಾರೆ, ಎಲ್ಲಾದ್ರ ಮೇಲೂ ಕೂಡ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡ್ತಾರೆ. ಇದರಿಂದ ಕೂಡ ರಷ್ಯಾ ಮತ್ತೆ ಭಾರತಕ್ಕೆ ಸಪೋರ್ಟ್ ಮಾಡೋದ್ರಿಂದ ಇದಕ್ಕೂ ಕೂಡ ಒಂದು ಟ್ರಂಪ್ ಕೆಂಗಣ್ಣನ್ನ ಕಾಡ್ತಾ ಇದ್ದಾರೆ. ಯಾಕೆ ಭಾರತ ಮತ್ತು ರಷ್ಯಾ ಚೆನ್ನಾಗಿರ್ಬೇಕು, ರಷ್ಯಾದಿಂದ ತೈಲ ಆಮದವನ್ನ ಭಾರತ ನಿಲ್ಲಿಸಲಿದೆ ಅಂತ ಹೇಳಿ ಕೂಡ ಈಗ ಹೇಳಲಾಗ್ತಾ ಇದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪುನರುಚ್ಚಾರವನ್ನ ಮಾಡಿದ್ದಾರೆ.